ಕೂಲಿ ಕಾರ್ಮಿಕ ಇವತ್ತು 8 ಗಂಟೆ ಕೆಲಸ ಮಾಡ್ತೀವಿ, ಇನ್ನೊಂದು ಸ್ವಲ್ಪ ಹೊತ್ತು ಕೆಲಸ ಮಾಡೋದಂತ ಹೇಳ್ತೀವಿ. ಆಯ್ತು, ಇನ್ನೊಂದು ಅರ್ಧ ತಾಸು ತಾಸು ಮಾಡು, ಬಂದು ಕೊಡ್ತೀವಿ ಅಂತ ಹೇಳ್ತೀವಿ. ಆದರೆ ಪೈಗಂಬರ್ ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಆ ಕೂಲಿ ಕಾರ್ಮಿಕ ಅಥವಾ ಆ ವ್ಯಕ್ತಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಯ ಬೆವರು ಹಾರುವುದರೊಳಗಾಗಿ ಅಥವಾ ಆತನ ಬೆವರು ನೆಲಕ್ಕೆ ಬೀಳುವುದರೊಳಗಾಗಿ ಆತನಿಗೆ ಕೂಲಿಯನ್ನು ಕೊಟ್ಟು ಬಿಡು ಅನ್ನುವಂಥ ಸಂದೇಶವನ್ನು ಕೊಡ್ತಾರೆ ಮೊಹಮ್ಮದ್ ಪೈಗಂಬರ್ ಅವರು. ಎಂತ ಅದ್ಭುತವಾಗಿರ್ತಕ್ಕಂಥ ಮಾತು ನೋಡ್ರಿ ಇದು. ಬಹುಶಃ ಅಂತ ಒಂದು ಮಾತುಗಳನ್ನ, ಅಂತ ಒಂದು ಸಂದೇಶಗಳನ್ನ, ಅಂಶಗಳನ್ನ ನಾವೇನಾದ್ರೂ ಅಳವಡಿಸಿಕೊಂಡಿದ್ದೆ ಆದ್ರೆ ಈ ಸಮಾಜದಲ್ಲಿ ಆದರ್ಶ ಸಮಾಜವನ್ನ ಕಟ್ಟಲಿಕ್ಕೆ ನಮ್ಗೆ ಯಾರಿಗೂ ಕೂಡ ಕಷ್ಟ ಆಗೋದಿಲ್ಲ ಅನ್ನುವಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ನೆನಪಿಸ್ಲಿಕ್ಕೆ ಬಯಸ್ತೇನೆ ಬಂಧುಗಳೇ.
ಜಮಾಅತೆ ಇಸ್ಲಾಮಿ ಹಿಂದ್ ಆಯೋಜಿಸಿದ ಸೀರತ್ ಸಂವಾದ ಕಾರ್ಯಕ್ರಮ ಮಾನ್ವಿನಗರದ ಕುಬಾ ಮಸೀದಿ ಆವರಣದಲ್ಲಿ ಜಮಾಅತೆ ಇಸ್ಲಾಮಿ ಹಿಂದ್ ಮಾನ್ವಿ ಘಟಕದ ವತಿಯಿಂದ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಹಾನ್ ಚಾರಿತ್ರ್ಯವಂತರು ಎಂಬ ಶೀರ್ಷಿಕೆಯಲ್ಲಿ 2024ನೇ ಸಾಲಿನ ಸೀರತ್ ಸಂವಾದ ಕಾರ್ಯಕ್ರಮದಡಿ ಬಹುಧಾರ್ಮಿಕ ವಿದ್ವಾಂಸರ, ವಿಚಾರವಂತರ, ಸಹಧರ್ಮೀಯ ಮಿತ್ರರೊಂದಿಗೆ ಆರೋಗ್ಯಕರ ಸಂವಾದ ಕಾರ್ಯಕ್ರಮವನ್ನು ಸಿಂಧನೂರಿನ ನಿವೃತ್ತಿ ಮುಖ್ಯ ಗುರು ಹುಸೇನ್ ಬಾಷಾ ಸಾಬ್ ಅಧ್ಯಕ್ಷತೆಯಲ್ಲಿ ಬುಧವಾರ ಸಂಜೆ 7:15ಕ್ಕೆ ನಡೆಯಿತು. ಪ್ರಾಸ್ತಾವಿಕವಾಗಿ ಸಂಚಾಲಕರು ಉಮರ್ ದೇವರಮನಿ ಮಾತನಾಡಿದರು. ಅರೇಬಿಯಾದ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮಹಾನ್ ಚಾರಿತ್ರ್ಯವಂತರು. ಚಾರಿತ್ರ್ಯವಂತರಾಗಲು ಏನು ಮಾಡಿದ್ದರು, ಯಾವ ಮಾರ್ಗವನ್ನು ಪಾಲಿಸಿದ್ದರು, ಮಾನವೀಯತೆಯ ಪ್ರತಿಪಾದನೆಯ ಪ್ರವಾದಿಗಳ ಸಂದೇಶ ಪ್ರತಿಯೊಬ್ಬರಿಗೆ ಎನ್ನುವ ಅಭಿಯಾನವನ್ನು ಬಹುಧರ್ಮೀಯ ಸಹೋದರರೊಂದಿಗೆ ಸಂವಾದ ಕಾರ್ಯಕ್ರಮವನ್ನು ಜಮಾಅತೆ ಇಸ್ಲಾಮಿ ಹಿಂದ್ ಮಾನ್ವಿ ಘಟಕ ಹಮ್ಮಿಕೊಂಡಿದೆ. ಸಭಿಕರ ಪ್ರಶ್ನೆಗೆ ಅಧ್ಯಕ್ಷತೆ ವಹಿಸಿರುವ ಹುಸೇನ್ ಬಾಷಾ ಸಾಬ್, ನಿವೃತ್ತ ಮುಖ್ಯ ಗುರುಗಳು ಸಿಂಧನೂರವರು ಉತ್ತರಿಸಲಿದ್ದಾರೆ ಎಂದರು. ಆರಂಭದಲ್ಲಿ ವಿಷಯ ಮಂಡನೆ ಮತ್ತು ಸಂವಾದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಹಿರಿಯ ಪತ್ರಕರ್ತರು ಬಸವರಾಜ್ ಭೋಗವತಿ ಹಾಗೂ ಪಿ ರವಿಕುಮಾರ್ ವಕೀಲರು ಮತ್ತು ರಾಘವೇಂದ್ರ ಚೌಡಕಿ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಗಂಗಾವತಿ ಅವರು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನದ ಸಂದೇಶಗಳು ಎಲ್ಲ ಕಾಲಕ್ಕೂ ಪ್ರಸ್ತುತವೆನಿಸಿವೆ. ಸಮಾಜದಲ್ಲಿಂದು ದ್ವೇಷ, ಅಸೂಯೆ, ಅನೈತಿಕತೆ, ಅನಾಚಾರ, ಹಿಂಸೆ, ಸ್ವಾರ್ಥಗಳು ಸಾಮಾನ್ಯ ಎನಿಸಿವೆ. ಇಂದಿನ ಈ ವಾತಾವರಣವನ್ನು ನೈತಿಕತೆಯ, ಪ್ರೀತಿಯ ಹಾಗೂ ಮಾನವೀಯತೆಯ ಸಂದೇಶವನ್ನು ಎತ್ತಿ ಹಿಡಿಯಬೇಕಾದ ಅನಿವಾರ್ಯತೆ ಕಂಡುಬರುತ್ತಿದೆ. ಪ್ರವಾದಿಗಳು ಮನುಷ್ಯರೆಲ್ಲರೂ ಸಮಾನರು ಹಾಗೂ ಪರಸ್ಪರ ಎಲ್ಲ ಮನುಷ್ಯರೊಂದಿಗೆ ಪ್ರೀತಿ ಸಹಬಾಳ್ವೆಯಿಂದ ಬದುಕಬೇಕು ಎಂಬ ಚಿಂತನೆಯನ್ನು ಕಲಿಸಿದವರು, ಹೇಳಿಕೊಟ್ಟವರು ಎಂಬ ವಿಷಯವನ್ನು ಮಂಡನೆ ಮಾಡಿದರು.
ಇತ್ತೀಚಿನ ವರ್ಷಗಳಲ್ಲಿ ಸಾಮಾಜಿಕ ಕಳಕಳಿಯಿಂದ ಏನಾದರೂ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಇರ್ಬೋದು, ಸಾಮಾಜಿಕ ಕಾರ್ಯಕ್ರಮಗಳ ಮುಖ್ಯ ವಿಷಯ ವಸ್ತು ಯಾವುದಾಗಿರುತ್ತಂದ್ರೆ ಆದರ್ಶ ಸಮಾಜ, ಶಾಂತಿ, ಸೌಹಾರ್ದ. ಅಂದ್ರೆ ಇವತ್ತಿನ ತೀರಾ ಅಗತ್ಯ ವಿಷಯ ಯಾವ್ದಾಗಿತ್ತಂದ್ರೆ ಅದು ಆದರ್ಶ ಸಮಾಜ ಅಂತ ನಾವು ಅನ್ಕೋಬಹುದು. ಅಂದ್ರೆ ಶೈಕ್ಷಣಿಕವಾಗಿ, ವೈಜ್ಞಾನಿಕವಾಗಿ, ತಾಂತ್ರಿಕವಾಗಿ ನಾವು ಇಷ್ಟೆಲ್ಲ ಜ್ಞಾನಿಗಳಾಗಿ, ತಿಳುವಳಿಕೆಯವರಾಗಿ ಮುಂದುವರೆದಿದ್ರು ಕೂಡ ನಾವು ಇವತ್ತು ಆದರ್ಶ ಸಮಾಜದ ಬಗ್ಗೆ ಚರ್ಚೆ ಮಾಡುವಂತ ಪರಿಸ್ಥಿತಿ ಬಂದಿರೋದು ದೊಡ್ಡ ದುರಂತ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂತಂದ್ರೆ ಸಾವಿರಾರು ವರ್ಷಗಳಿಂದ ಹಲವಾರು ದಾರ್ಶನಿಕರು, ಪ್ರವಾದಿ ಮೊಹಮ್ಮದ್ ಇರ್ಬೋದು, 12ನೇ ಶತಮಾನದಲ್ಲಿ ಬಸವಾದ ಶರಣರು ಇರ್ಬೋದು, ಎಲ್ಲರೂ ಕೂಡ ಈ ಮನುಕುಲದ ಒಳಿತಿಗಾಗಿ, ಬದುಕಿನ ಸಾರ್ಥಕತೆಗಾಗಿ, ಎಲ್ಲರ ಒಳಿತಿಗಾಗಿ ತತ್ವಾದರ್ಶಗಳನ್ನ ಬೋಧಿಸಿದ್ರು. ಆ ಬೋಧಿಸಿದ್ರು ಕೂಡ, ಎಲ್ಲ ತಿಳುವಳಿಕೆ ನಮಗೆ ಮೂಡಿಸಕ್ಕೆ ಪ್ರಯತ್ನಿಸಿದ್ರು ಕೂಡ ನಾವು ಇನ್ನೂ ಕೂಡ ಆದರ್ಶ ಸಮಾಜಕ್ಕಾಗಿ ಪರಿತಪಿಸುವಂತಹ, ವಿಚಾರ ಮಾಡುವಂತಹ ವ್ಯವಸ್ಥೆಯಲ್ಲಿ ನಾವಿದ್ದೇವೆ ಅಂತಂದ್ರೆ ಈ ಮಹಾನ್ ದಾರ್ಶನಿಕರ ತತ್ವಾದರ್ಶಗಳನ್ನ ನಾವು ಸರಿಯಾಗಿ ಅರ್ಥೈಸಿಕೊಂಡಿಲ್ಲ, ಅವರ ವಿಚಾರಗಳನ್ನು ಸರಿಯಾಗಿ ನಾವು ಗ್ರಹಿಸಿಕೊಂಡಿಲ್ಲ, ಅವರ ವಿಚಾರಗಳನ್ನು ನಾವು ಸರಿಯಾಗಿ ಪಾಲನೆ ಮಾಡ್ತಾ ಇಲ್ಲ ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಆ ಕಾರಣಕ್ಕಾಗಿ ಇವತ್ತು ಸಮಾಜದಲ್ಲಿ ಏನು ಒಂದು ಕಲುಷಿತವಾದಂತಹ ವಾತಾವರಣ ಇದೆ, ಪರಸ್ಪರ ದ್ವೇಷ, ಅಸೂಯೆ, ತಾರತಮ್ಯ, ಅಪನಂಬಿಕೆಗಳು ನಾವು ನೋಡ್ತಾ ಇದ್ದೇವೆ ಅಂದ್ರೆ ಅದಕ್ಕೆ ಕಾರಣ ಏನಂತಂದ್ರೆ ನಮ್ಮ ದಾರ್ಶನಿಕರು ಏನ್ ನಮ್ಗೆ ಹೇಳ್ಕೊಟ್ಟಿದ್ದಾರೆ ಅವುಗಳನ್ನು ನಾವು ಸರಿಯಾಗಿ ಪಾಲನೆ ಮಾಡ್ತಾ ಇಲ್ಲ, ಅವನ್ನ ನಮ್ಮ ನಿತ್ಯ ಬದುಕಿನಲ್ಲಿ ಅಳವಡಿಸಿಕೊಂಡಿಲ್ಲ. ಆ ಕಾರಣಕ್ಕಾಗಿ ಇವತ್ತು ನಾವು ಇಂಥ ಒಂದು ಸವಾಲುಗಳನ್ನ ಆದರ್ಶ ಸಮಾಜಕ್ಕಾಗಿಯೇ ಚಿಂತನೆ ಮಾಡಬೇಕಾದಂತ ಪರಿಸ್ಥಿತಿ ಬಂದಿದೆ. ಪರಸ್ಪರ ಸಮಾಜದಲ್ಲಿ ಶಾಂತಿ ಸೌಹಾರ್ದಕ್ಕಾಗಿಯೇ ಶ್ರಮಿಸಬೇಕು, ಎಲ್ಲರಿಗೆ ತಿಳುವಳಿಕೆ ಮೂಡಿಸ್ಬೇಕು, ನಾವೆಲ್ಲರೂ ಒಂದು ಅಂತ ಹೇಳುವಂತ ಅಗತ್ಯ ಅನಿವಾರ್ಯತೆ ಬಂದಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಆಮೇಲೆ ಮೊಹಮ್ಮದ್ ಪೈಗಂಬರ್ ಅವರ ವಿಚಾರಕ್ಕೆ ಬಂದ್ರೆ ಅವರ ಒಂದು ಧಾರ್ಮಿಕ ಸಿದ್ಧಾಂತಗಳಿರ್ಬೋದು, ಆಧ್ಯಾತ್ಮಿಕ ವಿಚಾರಗಳಿರ್ಬೋದು, ಸಮಾನತೆಯ ವಿಚಾರಗಳಿರ್ಬೋದು, ಅವರ ಆರ್ಥಿಕ ನೀತಿಗಳಿರ್ಬೋದು, ಇವೆಲ್ಲವನ್ನು ನಾವು ಅವಲೋಕನ ಮಾಡಿ ನೋಡಿದಾಗ ಅಮೆರಿಕದ ಒಬ್ಬ ಭೌಗೋಳಿಕ ಶಾಸ್ತ್ರಜ್ಞ ಹೇಳ್ತಾನೆ, ವಿಶ್ವದಲ್ಲಿ 100 ಜನ ಮೋಸ್ಟ್ ಇನ್ಫ್ಲೂಯೆನ್ಸ್ಡ್ ಪರ್ಸನ್ ಹಿಸ್ಟ್ರಿ ಇತಿಹಾಸದಲ್ಲಿ ಯಾರಾದ್ರೂ ಇದ್ರೆ ಆ 100 ಜನರಲ್ಲಿ ನಾನು ಮೊದಲನೇ ಸ್ಥಾನ ಕೊಡೋದೇ ಮೊಹಮ್ಮದ್ ಪೈಗಂಬರ್ ಅವರಿಗೆ ಅಂತ ಹೇಳೋದು. ಯಾಕೆ ಅಂತ ಕೇಳಿದ್ರೆ, ಒಂದು ಸಮಾಜದಲ್ಲಿ ಪರಿವರ್ತನೆ ಮಾಡಿದಂತಹ, ಸಮಾನತೆಯನ್ನ ಬೋಧಿಸಿದಂತಹ, ಧಾರ್ಮಿಕವಾಗಿ ಸಾಂಸ್ಕೃತಿಕವಾಗಿ ಒಂದು ಸಿದ್ಧಾಂತಗಳನ್ನ ಪ್ರತಿಪಾದಿಸಿ ಇಡೀ ಒಂದು ಸಮುದಾಯವನ್ನ ಸಂಘಟಿಸಿದಂತಹ ಮತ್ತು ಪರಿವರ್ತಿಸಿದಂತಹ ವ್ಯಕ್ತಿ ಯಾರಾದ್ರೂ ಇದ್ರೆ ಅವರು ಮೊಹಮ್ಮದ್ ಪೈಗಂಬರ್. ನಾನು ಅವರಿಗೆ ಮೊದಲನೇ ಸ್ಥಾನ ಕೊಡ್ತೇನೆ 100 ಜನರಲ್ಲಿ ಅಂತ ಹೇಳ್ತಾರೆ. ಸೊ ಅಂದ್ರೆ ಇದೇನ್ ತೋರಿಸ್ತದೆ ಅಂತಂದ್ರೆ, ಮೊಹಮ್ಮದ್ ಪೈಗಂಬರ್ ಅವರ ವಿಚಾರಗಳು ಅಷ್ಟು ಸಾರ್ವಕಾಲಿಕವಾಗಿ ಶ್ರೇಷ್ಠ ಆಗಿದ್ವು ಅಂತ ಇದರಿಂದ ನಮಗೆ ಗೊತ್ತಾಗುತ್ತೆ.
ಮೊಹಮ್ಮದ್ ಪೈಗಂಬರ್ ಅವರು ಮಹಾನ್ ಚಾರಿತ್ರ್ಯವಂತ ಅನ್ನುವಂಥ ಒಂದು ಈ ಟೈಟಲ್ ಅನ್ನು ಇಟ್ಟಿದ್ದಾರೆ. ಬಹುಶಃ ಚಾರಿತ್ರ್ಯವಂತ ಅನ್ನುವಂಥ ಮಾತನ್ನ ಯಾಕೆ ಇಂಥ ಒಂದು ದೊಡ್ಡ ವ್ಯಕ್ತಿಗೆ ನಾವು ಚಾರಿತ್ರ್ಯವಂತ ಅನ್ನುವಂಥದ್ದನ್ನ ನಾವು ಹೇಳ್ಬೇಕಾ ಈಗ, ಅಥವಾ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಬೇಕಾ ಅನ್ನುವಂಥದ್ದು ಕೂಡ ನಮ್ಮಲ್ಲಿ ನನಗೆ ಬಹಳ ಗೊಂದಲ ಆಗಿತ್ತು. ನಾನು ಅದನ್ನು ಅಧ್ಯಯನ ಮಾಡಿದಾಗ, ನಾನು ಅದನ್ನು ತಿಳ್ಕೊಂಡಾಗ ನಿಜವಾಗ್ಲೂ ಕೂಡ ಮೊಹಮ್ಮದ್ ಪೈಗಂಬರ್ ಅವರು ಅಪ್ಪಟ ಚಾರಿತ್ರ್ಯವಂತ ಅನ್ನುವಂಥದ್ದು ಕೂಡ ನಾನು ಬಹಳ ಸ್ಪಷ್ಟವಾಗಿ ತಿಳ್ಕೊಂಡೆ. ಯಾಕಂತ ಕೇಳಿದ್ರೆ, ಏನು ಅರಬರು ಆವತ್ತಿನ ದಿನದಲ್ಲಿ ಚಾರಿತ್ರ್ಯಹೀನರಾಗಿದ್ರು ಅಂತ. ಬಹುಶಃ ತಾವು ಪುಸ್ತಕ ಕೊಟ್ಟ ಮೇಲೆ ನಾನು ಅಧ್ಯಯನ ಮಾಡಿದ ಸರ, ಚಾರಿತ್ರ್ಯಹೀನರಾಗಿದ್ರು ಅಂತ. ತಂದೆ ತಾಯಿಗಳನ್ನು ಗೌರವಿಸ್ತಾ ಇರಲಿಲ್ಲ, ಕುಟುಂಬವನ್ನು ನೋಡ್ತಾ ಇರಲಿಲ್ಲ, ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಇರಲಿಲ್ಲ. ನಿರಂತರವಾಗಿ ಶೋಷಣೆ, ದಬ್ಬಾಳಿಕೆ, ದೌರ್ಜನ್ಯ, ಅತ್ಯಾಚಾರ, ಅನಾಚಾರಗಳು, ಕಂದಾಚಾರಗಳು, ಪಶುಗಳನ್ನು ಕೊಲ್ಲುವಂಥದ್ದು, ಪರಿಸರವನ್ನು ಹಾಳು ಮಾಡುವಂಥದ್ದು, ಈ ರೀತಿ ಅನೇಕ ರೀತಿಯಲ್ಲಿ ಅವತ್ತಿನ ಅರಬ್ ಸಮುದಾಯ ಚಾರಿತ್ರ್ಯಹೀನ ಒಂದು ಪರಿಸ್ಥಿತಿಯಲ್ಲಿತ್ತು. ಬಹುಶಃ ಅದೆಲ್ಲವನ್ನ ಸಾಧಾರಣವಾಗಿ ಹುಟ್ಟಿದ್ರು ಕೂಡ ಒಬ್ಬ ಅಸಾಧಾರಣನಾಗಿ ದೇವನಿಂದ ಸೃಷ್ಟಿಸಲ್ಪಟ್ಟಿರ್ತಕ್ಕಂಥ, ದೇವನಿಂದ ಸಂದೇಶ ವಾಹಕನಾಗಿ, ದೇವನಿಂದ ಸಂದೇಶವನ್ನ ಪಡ್ಕೊಂಡು ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಕಂದಾಚಾರಗಳನ್ನ, ಈ ಎಲ್ಲ ವಿರಾಟ ರೂಪದಲ್ಲಿರ್ತಕ್ಕಂಥ ಎಲ್ಲ ಕಂದಾಚಾರಗಳು, ಇಂಥ ಒಂದು ಅನಿಷ್ಟ ಮೌಢ್ಯಗಳನ್ನ ತೊಳಿಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿರ್ತಕ್ಕಂಥ ವ್ಯಕ್ತಿ ಬಹುಶಃ ಈ ಭೂಮಿ ಮೇಲೆ ಯಾರಾದ್ರೂ ಹಾದು ಹೋಗಿದ್ದಾರೆ ಅಂತ ಹೇಳಿದ್ರೆ ಅದು ಮೊಹಮ್ಮದ್ ಪೈಗಂಬರ್ ಅವರು ಅನ್ನುವಂಥದ್ದನ್ನ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಪ್ರವಾದಿ ಮೊಹಮ್ಮದ್ ಅವರನ್ನು ನಾವು ಅರ್ಥೈಸ್ಕೊಳ್ಬೇಕಾಗಿದ್ದು, ಬಹುತೇಕ ಅವ್ರನ್ನ ನಾವು ಇತಿಹಾಸದಲ್ಲಿ ಓದೋದಾದ್ರೆ ಅವ್ರ ಹುಟ್ಟು ಬೆಳವಣಿಗೆ ಬಹಳಷ್ಟು ಜನರಿಗೆ ಒಂದಿಷ್ಟು ಪಠ್ಯದ ಮುಖಾಂತರ, ಅಂದ್ರೆ ನಾವು ಪ್ರಾಥಮಿಕ ಶಿಕ್ಷಣದಲ್ಲೂ ಅಥವಾ ಪ್ರೈಮರಿ ಶಿಕ್ಷಣದಲ್ಲಿ ನಮ್ಗೆ ಒಂದಿಷ್ಟು ಅವ್ರ ಪರಿಚಯ ಸ್ವಲ್ಪ ಆಗ್ತದೆ. ಆದರೆ ಪ್ರವಾದಿ ಮೊಹಮ್ಮದ್ ಅವರು 6ನೇ ಶತಮಾನದಲ್ಲಿ, ಅಂದ್ರೆ ಇವತ್ತಿಗೆ ನಾವು ಲೆಕ್ಕ ಹಾಕಿದ್ರೆ ಸುಮಾರು 1500 ವರ್ಷಗಳಿಂದ, 1500 ವರ್ಷಗಳಿಂದ ಅವತ್ತಿನ ಪರಿಸ್ಥಿತಿಗಳು, ಅವತ್ತಿನ ಸ್ಥಿತಿಗತಿಗಳನ್ನ ಕೆಲವರು ಇಲ್ಲಿ ಕೋಟ್ ಮಾಡ್ತಾರೆ. ವಿಶೇಷವಾಗಿ ಡಾಕ್ಟರ್ ಅನ್ನಿ ಬೆಸೆಂಟ್ ಅವರು ಕೋಟ್ ಮಾಡುವಂತೆ ಅವ್ರು ಹೇಳ್ತಾರೆ ಯಾವ ರೀತಿ ಅಂತಂದ್ರೆ, ಪ್ರವಾದಿ ಮೊಹಮ್ಮದ್ ಅವರು 6ನೇ ಶತಮಾನದಲ್ಲಿ ಅವತ್ತಿನ ಮಾನವ ಸಂಸ್ಕೃತಿಗಳು ಯಾವ ರೀತಿ ಇದ್ವು ಅಂತಂದ್ರೆ ಅತ್ಯಂತ ಬಹಳ ಶೋಚನೀಯ ಸ್ಥಿತಿಯಲ್ಲಿ ಮನುಷ್ಯರಿದ್ರು. ಅಂದ್ರೆ ಮನುಷ್ಯರಿಗೆ ಯಾವತ್ತು ಪ್ರಜ್ಞೆ ಇರಲಿಲ್ಲ. ಅಂದ್ರೆ ಬಹುತೇಕ ಮಾನವೀಯತೆ ಗುಣಗಳು ಇರಲಾರ್ದಂತ ಜನ, ಕಿತ್ತಾಡುವಂತ ಜನ, ಯುದ್ಧಗಳು, ಮತ್ತೆ ಬಹುತೇಕ ಮಾನವ ಮಾನವರ ಮಧ್ಯೆ ಸಂಘರ್ಷ, ಜಾತೀಯತೆ, ಧರ್ಮ, ಹಲವಾರು ವಿಚಾರ, ಮತ್ತೆ ವರ್ಣ, ಹಲವಾರು ಬಣ್ಣಗಳಿಂದ ಅವರು ಕರಿಯರು, ಇವರು ಬಿಳಿಯರು, ಇವರು ಸ್ತ್ರೀ ಪುರುಷ, ಅಂದ್ರೆ ಹಲವಾರು ಪಂಥಗಳು. ಇವತ್ತೇನು ನಾವು ಇವತ್ತಿನ ಪ್ರಸ್ತುತ ಸಮಾಜದಲ್ಲಿ ಕಾಣ್ತೀವಲ್ಲ, ಇವತ್ತಿಗೇನು ವ್ಯತ್ಯಾಸ ಆಗಿಲ್ಲ. ಪ್ರವಾದಿ ಮೊಹಮ್ಮದ್ ಅವರು ಬಹುತೇಕ ದಾರ್ಶನಿಕರು ಈ ದೇಶದಲ್ಲಿ ಬಹಳಷ್ಟು ಕಾಲ ಕಾಲಕ್ಕೆ ಸುಮಾರು ನಾವು 600-600 800-800 ವರ್ಷಕ್ಕೆ ಒಬ್ಬರು ದಾರ್ಶನಿಕರು ಬಂದೇ ಬಂದಾರ. ಎಲ್ಲರೂ ಸಹ ನಾವು ಬುದ್ಧ, ಬಸವ ಮತ್ತು ವಿಶೇಷವಾಗಿ ನಾವು ಪ್ರವಾದಿ ಮೊಹಮ್ಮದ್ ಅವರ 6ನೇ ಶತಮಾನ ಅಂತ ಹೇಳ್ತಿದೀವಿ. ಅಂದ್ರೆ ಆ ಕಾಲಘಟ್ಟಕ್ಕೆ ಈ ಕಾಲಘಟ್ಟಕ್ಕೆ ವ್ಯತ್ಯಾಸ ಏನಾಗ್ಯದ ಅಂತಂದ್ರೆ, ಇವತ್ತಿನ ಸಮಾಜ ನಾವು ಪ್ರವಾದಿ ಅವರನ್ನು ನಾವು ಸರಿಯಾದ ರೀತಿಯಲ್ಲಿ ಅರ್ಥೈಸ್ಕೊಂಡಿದ್ರೆ, ಅವರ ತಿಳುವಳಿಕೆಯನ್ನ ನಾವೆಲ್ಲರೂ ಬೆಳಕಿನಡಿಯಲ್ಲಿ, ಈ ಕಾರ್ಯಕ್ರಮದ ಉದ್ದೇಶ ಏನಾದಲ್ಲ, ಪ್ರವಾದಿ ಮೊಹಮ್ಮದ್ ಅವರು ಎಂತ ಒಂದು ಮಹಾನ್ ಚರಿತ್ರವಂತರು ಮತ್ತು ಬೆಳಕು, ಏನ್ ಬೆಳಕು ನಮಗೆ ಶಿಕ್ಷಣದ ಬೆಳಕು ಅಂತಂದ್ರೆ, ಶಿಕ್ಷಣ ಅಂದ್ರೆ ನಮಗೆ ಎರಡು ಪದ್ಧತಿ ಬರ್ತವೆ. ನಾವು ಒಂದು ನಾವೇನಂತೀವಿ ಶಿಕ್ಷಣದಲ್ಲಿ ನಾವು ಬಹುತೇಕ ಔಪಚಾರಿಕ ಶಿಕ್ಷಣ ಮತ್ತು ಅನೌಪಚಾರಿಕ ಶಿಕ್ಷಣ ಅಂತ ಕರಿತೀವಿ. ಆದ್ರೆ ಬಹುತೇಕ ಸೂಫಿ ಸಂತರು, ಬಹುತೇಕ ಧಾರ್ಮಿಕ ಚಿಂತಕರು, ಬಹುತೇಕ ಧರ್ಮವನ್ನ ಸ್ಥಾಪನೆ ಮಾಡಿರ್ತಕ್ಕಂಥವ್ರು, ಬಹುತೇಕ ಸನ್ಯಾಸಿಗಳು, ಹಲವಾರು ಜನರು ನಾವು ಇಲ್ಲಿ ಧರ್ಮನ ಸ್ಥಾಪನೆ ಮಾಡಿರ್ತಕ್ಕಂಥವ್ರಾಗಿರ್ಬೋದು, ಬಹಳಷ್ಟು ಚಿಂತನೆಗಳನ್ನು ಹೇಳಿರ್ತಕ್ಕಂಥವ್ರಾಗಿರ್ಬೋದು. ಅವರು ಎಲ್ಲರೂ ಒಂದೇ ರೀತಿಯಲ್ಲಿ ಇಲ್ಲ. ಕೆಲವು ದಾರ್ಶನಿಕರು ಬರವಣಿಗೆ ಮುಖಾಂತರ ಅವರು ತಮ್ಮ ಚಿಂತನೆಗಳನ್ನ ವ್ಯಕ್ತಪಡಿಸಿದ್ರು. ಕೆಲವು ದಾರ್ಶನಿಕರು ತಾವು ಹಾಡಾಡೋದ್ರ ಮುಖಾಂತರ, ಕತೆ ಹೇಳೋದ್ರ ಮುಖಾಂತರ, ಪುರಾಣ ಪುಣ್ಯಕಥೆಗಳು ಹೇಳೋದ್ರ ಮುಖಾಂತರ ದಾರ್ಶನಿಕರು ಜನರಿಗೆ ಸಂದೇಶನ ನೀಡಿದ್ರು. ಆದ್ರೆ ಪ್ರವಾದಿ ಮೊಹಮ್ಮದ್ ಅವರು ಯಾಕೆ ಅಷ್ಟೊಂದು ಪ್ರಮುಖರಾಗ್ತಾರೆ ನಮಗೆ ಎಲ್ಲರಿಗಿಂತಲೂ ಅಂತಂದ್ರೆ, ಪ್ರವಾದಿ ಮೊಹಮ್ಮದ್ ಅವರು ವಿಶೇಷತೆ ಅವ್ರದ್ದು ಏನಪ್ಪಾ ಅಂತಂದ್ರೆ, ಅಂತ ಒಂದು ಸಂಕಷ್ಟ ಕಾಲದಲ್ಲಿ ಪ್ರವಾದಿ ಮೊಹಮ್ಮದ್ ಅವರು ಜನಿಸಿರ್ತಕ್ಕಂಥ ಸಂದರ್ಭ ಹೇಳಿದ್ರಲ್ಲ, ಆ ಕಾಲ ಬಹಳ ಅತ್ಯಂತ ಬಹಳ ಕಷ್ಟಕರವಾದಂತ ಕಾಲ, ಮತ್ತೆ ಬಹಳ ಥ್ರೆಟ್ ಕಾಲ. ಬಹಳ ಜನರಿಗೆ ಅಂದ್ರೆ ಈ ರೀತಿ ಸಮಾಜದಲ್ಲಿ ನಾವೇನು ಬದುಕ್ತಾ ಇದೀವಲ್ಲ, ಇಂಥ ಬದುಕಿರ್ಲಿಲ್ಲ. ಅಂದ್ರೆ ಪರಸ್ಪರ ಒಬ್ರನ್ನೊಬ್ರು ನಾವಂದ್ರೆ ಗೌರವದಿಂದ, ಅಥವಾ ನಮ್ಮ ನಮ್ಮ ಮನೆಯಲ್ಲಿ ನಾವು ಆರಾಮಾಗಿರಂಗ, ಅಥವಾ ನಮ್ಮ ನಮ್ಮ ಗುಡಿ ಗೋಪುರ ಮಸೀದಿ ಚರ್ಚ್ ಮಧ್ಯೆ ನಾವು ಪ್ರೇಯರ್ ಪ್ರಾರ್ಥನೆ ಮಾಡಂಗ, ಹಿಂಗೆಲ್ಲ ಇರ್ಲಿಲ್ಲ. ಅಂತ ಕಾಲ ಅಲ್ಲದು. ಅಷ್ಟೊಂದು ಶೋಚನೀಯವಾದಂತ ಪರಿಸ್ಥಿತಿಯಲ್ಲಿ ಪ್ರವಾದಿ ಮೊಹಮ್ಮದ್ ಅವರು ಜನಿಸಿದ್ರು. ಬಟ್ ಪ್ರವಾದಿ ಮೊಹಮ್ಮದ್ ಅವರ ಜನನನೇ ಬಹಳ ಅದ್ಭುತ. ಯಾಕಂದ್ರೆ ಅವರು ಜನಿಸಿದವಾಗ ಬಹಳಷ್ಟು ಅವರ ಮುಖದಲ್ಲಿರ್ತಕ್ಕಂಥ ತೇಜಸ್ಸು, ಅವ್ರು ಅವತ್ತೇ ಬಹುತೇಕರಿಗೆ ಅಂದ್ರೆ ಬೆಳಕು, ಒಂದು ಹೊಸ ಬೆಳಕು ಭೂಮಿಗೆ ಬಂತು ಅಂತಂದೇಳಿ ಭಾವಿಸಿರ್ತಕ್ಕಂಥದ್ದು ಇಡೀ ವಿಶ್ವದಲ್ಲೇ. ಪ್ರವಾದಿ ಮೊಹಮ್ಮದ್ ಅವರು ಯಾವಾಗ ಭೂಮಿಗೆ ಬಂದ್ರು, ಆ ಬಂದ ಕೂಡಲೇ ಅವರಲ್ಲಿ ಅವತ್ತೇ ಕಾಣಿದ್ದು ಒಂದು ನಾಯಕತ್ವದ ಗುಣ ಅಥವಾ ಏನೋ ಒಂದು ಸಮಾಜದ ಒಂದು ಬದಲಾವಣೆಗೆ ಬಂದಿರತಕ್ಕಂಥ ಒಬ್ಬ ಮಹಾದೊಡ್ಡ ಪರಿವರ್ತಕ ಅಂತಂದೇಳಿ ಅವತ್ತು ಭಾವಿಸಿರ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ನಾವು ನೋಡೋದಾದ್ರೆ ಒಬ್ಬ ವಿಶ್ವದ ಶ್ರೇಷ್ಠ ಇತಿಹಾಸಕಾರರಾಗಿರ್ತಕ್ಕಂಥ ಹಾಗೂ ಖಗೋಳ ತಜ್ಞರಾಗಿರ್ತಕ್ಕಂಥ ಮೈಕಲ್ ಹೆಚ್ ಹಾರ್ಟ್ ಅವರು ಹೇಳ್ತಾರೆ, ವಿಶೇಷವಾಗಿ ಅಮೆರಿಕದ ಮಹಾನ್ ಒಬ್ಬ ಖಗೋಳ ತಜ್ಞ ಅವರು ಸುಮಾರು ಅಂದ್ರೆ ಆವತ್ತಿನ ಕಾಲಘಟ್ಟದಲ್ಲಿ ಇಡೀ ಸಮಾಜದ ಒಳಿತಿಗಾಗಿ, ಸಮಾಜದ ಅಭಿವೃದ್ಧಿಗಾಗಿ, ಸಮಾಜದ ಉನ್ನತಿಗಾಗಿ ಕೆಲಸ ಮಾಡಿರ್ತಕ್ಕಂಥ ಸುಮಾರು 100 ಜನರನ್ನು ಅವರು ಆಯ್ಕೆ ಮಾಡ್ತಾರೆ. ಅಂದ್ರೆ ಅವರೆಲ್ಲ ಸಮಾಜದ ಒಳಿತಿಗಾಗಿ ಆಗಿರ್ಬೇಕು, ಸಮಾಜದ ಉನ್ನತಿಗೆ ಆಗಿರ್ಬೇಕು, ಮಾನವನ ಅಭಿವೃದ್ಧಿಗೆ ಆಗಿರ್ಬೇಕು ಅಂತ ಒಂದು ಶ್ರೇಯಸ್ಸು ಪಡೆದಿರ್ತಕ್ಕಂಥ ಹಲವಾರು ಧರ್ಮ ಸಂಸ್ಥಾಪಕರು, ಹಲವಾರು ಸೂಫಿ ಸಂತರು, ಹಲವಾರು ಮಹಾನ್ ತತ್ವಜ್ಞಾನಿಗಳು, ಹಲವಾರು ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಹೆಸರು ಮಾಡಿರ್ತಕ್ಕಂಥವ್ರನ್ನ ಒಂದು ಪಟ್ಟಿ ಮಾಡಿದವಾಗ ಅವರೆಲ್ಲರಿಗಿಂತಲೂ 100 ಜನರಲ್ಲಿ ಮೊದಲನೇ ಸ್ಥಾನವನ್ನ ಯಾರಿಗೆ ಕೊಡಬೇಕು, ಇದರಲ್ಲಿ ಅತ್ಯಂತ ಸಮಾಜಕ್ಕೆ ಬೆಳಕು ಚೆಲ್ಲಿರ್ತಕ್ಕಂಥವ್ರು, ಬಹುಜನ ಉಪಯೋಗಿ ಆಗಿರ್ತಕ್ಕಂಥವ್ರು, ಮಾನವ ಕುಲಕ್ಕೆ ಅತಿ ಹೆಚ್ಚು ಬಳಕೆ ಆಗಿರ್ತಕ್ಕಂಥವ್ರು ಯಾರು ಅಂತ ನೋಡಿದವಾಗ ಮೊದಲನೇ ಸ್ಥಾನ ಸಿಗ್ತಕ್ಕಂಥದ್ದು ಪ್ರವಾದಿ ಮೊಹಮ್ಮದ್ ಅವರಿಗೆ. ಯಾಕೆ ಪ್ರವಾದಿ ಮೊಹಮ್ಮದ್ ಅವರಿಗೆ ಮೊದಲನೇ ಸ್ಥಾನ ಕೊಡಬೇಕಾಗಿತ್ತು? 100 ಜನ ಚಿಂತಕರಲ್ಲಿ ಅಷ್ಟೊಂದು ದೊಡ್ಡ ಮಹಾನ್ ಸಾಧಕರನ್ನ ಪಟ್ಟಿ ಮಾಡಿರ್ತಕ್ಕಂಥ ಒಬ್ಬರು ಮೈಕಲ್ ಹಾರ್ಟ್ ಹೇಳ್ತಾನೆ, ಪ್ರವಾದಿ ಮೊಹಮ್ಮದರು ಮತ್ತು ಬೇರೆಯವರು ಏನಂತಂದ್ರೆ ಅವರು ಧರ್ಮಕ್ಕಾಗಿ ಧರ್ಮ ಸಂಸ್ಥಾಪನೆ ಮಾಡೋದಕ್ಕಾಗಿಯೇ ಕೆಲವರು ಇದ್ರು, ಕೆಲವರು ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿ ಇಡೀ ತಮ್ಮ ಜೀವನವನ್ನೇ ಅದಕ್ಕಾಗಿ ಸವಿಸ್ತಾ ಇದ್ರು, ಇನ್ನು ಕೆಲವರು ಸಂಸಾರದಲ್ಲಿ ಇದ್ದು ಜೊತೆಗೆ ಇಂಥ ಒಂದು ಸಂದೇಶಗಳನ್ನು ಸಾಕ್ತಾ ಇದ್ರು. ಆದ್ರೆ ಪ್ರವಾದಿ ಮೊಹಮ್ಮದ್ ಅವರು ನಮಗೆ ಯಾಕೆ ಬಹಳ ವಿಶೇಷ ಅನಿಸ್ತಾರೆ ಅಂತಂದ್ರೆ ಅವರು ಲೌಕಿಕ ಮತ್ತು ಧಾರ್ಮಿಕ, ಲೌಕಿಕ ಜೀವನದಲ್ಲಿ ಅತ್ಯಂತ ಲೌಕಿಕ ಮತ್ತು ಧಾರ್ಮಿಕ ಜೀವನದಲ್ಲಿ ಎರಡನ್ನೂ ಸಮಾನವಾಗಿ ಎರಡರಲ್ಲಿ ಸಹ ಯಶಸ್ವಿಯನ್ನ ಕಂಡಿರ್ತಕ್ಕಂಥವ್ರು. ಒಬ್ಬ ವ್ಯಕ್ತಿ ಒಂದರಲ್ಲಿ ಯಶಸ್ಸು ಕಾಣ್ಬೋದು, ಏನಂತಂದ್ರೆ ನಾನೊಬ್ಬ ದಾರ್ಶನಿಕ, ನಾನೊಬ್ಬ ಚಿಂತಕ ಅಂತಂದೇಳಿ ಅದರಲ್ಲಿ ಮಾತ್ರ. ಆದ್ರೆ ಲೌಕಿಕ ಬದುಕಿನಲ್ಲಿ, ನಾವು ಸಮಾಜದಲ್ಲಿ ಸಾಂಸಾರಿಕ ಬದುಕಿನಲ್ಲಿ ಹೆಂಡತಿ, ಮಕ್ಕಳು, ನಮಗೆ ಹಲವಾರು ಸಂಬಂಧಗಳು, ಹಲವಾರು ಸಂಕಷ್ಟಗಳು, ನಮಗೆ ಜವಾಬ್ದಾರಿ, ದುಡಿಮೆ, ನನ್ನನ್ನು ಅವಲಂಬಿಸಿರ್ತಕ್ಕಂಥವ್ರು, ಅವರಿಗೆಲ್ಲ ನಾನು ತೃಪ್ತಿಪಡಿಸಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಒಂದು ಕಡೆ, ಹೆಂಡತಿನ, ಮಕ್ಕಳನ್ನ, ಮತ್ತೆ ನನ್ನ ನಂಬಿಕೊಂಡಿರ್ತಕ್ಕಂಥ ಅಣ್ಣ ತಮ್ಮಂದಿರನ್ನ, ಸಮಾಜನ, ಅದು ಒಂದು ಕಡೆ. ಆದ್ರೆ ಇನ್ನೊಂದು ಕಡೆ ಧಾರ್ಮಿಕವಾಗಿ ಅವತ್ತಿನ ಸಂಕಷ್ಟಗಳ ಪರಿಸ್ಥಿತಿಗಳಲ್ಲಿ ಅಂತ ಒಂದು ವ್ಯವಸ್ಥೆನ ಬದಲು ಮಾಡಕ್ಕೆ ಸಾಧ್ಯನೇ.
ಇಲ್ಲದಂತ ಪರಿಸ್ಥಿತಿ. ಆಕ್ಚುಲಿ ಇವತ್ತಿನ ಮಾಧ್ಯಮಗಳು ಇರಲಿಲ್ಲ. ಈಗ ಒಂದು ಹೇಳಿಕೆ ಕೊಡ್ಬೇಕಾದ್ರೆ ಹಲವಾರು ಮಾಧ್ಯಮಗಳು ಅವ ನಮಗೆ, ಸಾಕಷ್ಟು ಸಾಮಾಜಿಕ ಜಾಲತಾಣ ಅವ, ಹಲವಾರು ಪತ್ರಿಕೆಗಳು ಅವ, ಹಲವಾರು ನಮಗೆ ವೇದಿಕೆಗಳು ಅವ. ನಾವು ಸ್ಪಷ್ಟವಾಗಿ ಮಾತನಾಡಿ ಏನಾದ್ರೂ ಇದನ್ನ ಒಂದು ಬಗೆಹರಿಸಿಕೊಳ್ಬಹುದು ವಿಚಾರಗಳನ್ನ, ಅಥವಾ ಬಹಳ ಕ್ಲಿಷ್ಟಕರವಾದಂತ ವಿಚಾರಗಳನ್ನ ನಾವು ಬಗೆಹರಿಸಿಕೊಳ್ಳಕ್ಕೆ ಬಹಳ ಈಸಿ ಆದ ಮಾಧ್ಯಮಗಳಿದ್ದಾವೆ. ಆದ್ರೆ ಅವತ್ತು ಇಡೀ ಸಮುದಾಯಗಳನ್ನ ಒಗ್ಗೂಡಿಸ್ಲಿಕ್ಕೆ, ಇಡೀ ಸಮುದಾಯನ ಒಂದು ಮಾಡ್ಲಿಕ್ಕೆ ಯಾವ ಮಾಧ್ಯಮ ಇರಲಿಲ್ಲ. ಅಂತ ಶೋಚನೀಯ ಸ್ಥಿತಿಯಲ್ಲಿ ಪ್ರವಾದಿ ಮೊಹಮ್ಮದ್ ಅವರು ತಮ್ಮ ನೈಜ ಅಂದ್ರೆ ಅವರು ಹುಟ್ಟಿನಿಂದಲೇ ಯಾಕ ಅಲ್ಲಿ ವ್ಯಾಪಾರದಲ್ಲಿ ಅತ್ಯಂತ ಮೋಸ, ವಂಚನೆ, ಅತ್ಯಂತ ವ್ಯಾಪಾರ ವ್ಯವಹಾರದಲ್ಲಿ ಆಗಿರ್ಬೋದು ಅಥವಾ ಜನರನ್ನ ಜನರ ಮಧ್ಯೆ ಕಿತ್ತು ತಿಂತಕ್ಕಂಥ ವಿಚಾರಗಳು, ಅಂಥದ್ರ ಮಧ್ಯೆ ಪ್ರವಾದಿಯವರು ತಮ್ಮ 9ನೇ ವರ್ಷದಲ್ಲೇ 8ನೇ ವರ್ಷದಲ್ಲೇ ಅವರು ತಂದೆ ತಾಯಿಯನ್ನ ಇಬ್ಬರು, ತಂದೆ ಬಹುಶಃ ಹುಟ್ಟಕ್ಕಿಂತ ಮುಂಚೆನೆ ಅವರು ತಮ್ಮ ತಂದೆಯನ್ನ ಕಳೆದುಕೊಳ್ತಾರ, ತದನಂತರ ಅವ್ರ ತಾಯಿನೂ ಕಳೆದುಕೊಳ್ತಾರ. ಅವರು 9ನೇ ವರ್ಷದಲ್ಲೇ ಅವ್ರ ಚಿಕ್ಕಪ್ಪನ ಜೊತೆಗೆ ಅಲ್ಲೇ ವ್ಯಾಪಾರಕ್ಕೆ ಶುರು ಆಗ್ತಾರ, ವ್ಯಾಪಾರಕ್ಕೆ ಹೋಗ್ತಾರ. ವ್ಯಾಪಾರ ಮಾಡ್ಬೇಕಾದ್ರೆ ಪ್ರವಾದಿ ಅವರು 12ನೇ ವರ್ಷದಲ್ಲಿ ಆಗ್ಲೇ ಸಮಾಜಕ್ಕೆ ಅವ್ರು ಪರಿಚಿತರಾಗಿದ್ರು. ಹೆಂಗು ಪರಿಚಿತರಾಗಿದ್ರು ಅಂದ್ರೆ ಅವರು ಶುದ್ಧವಾದ ನಡವಳಿಕೆ, ಸತ್ಯವಾದಂತ ಮಾತುಗಳು, ಅವರು ಯಾವುದೇ ರೀತಿಯಲ್ಲಿ ಮೋಸ ವಂಚನೆಗೆ ಅವಕಾಶ ಕೊಡಲಾರ್ದಂಗೆ ಅವರ ನಡವಳಿಕೆನೆ ಬಹಳ ಜನರಿಗೆ ಆಶ್ಚರ್ಯ ಉಂಟು ಮಾಡಿದ್ವು.
ಈ ಆದರ್ಶ ಸಮಾಜದಲ್ಲಿ ಸಮಾನತೆಯನ್ನು ನಾವು ನಿರೀಕ್ಷಿಸಬಹುದೇ? ಇಷ್ಟೇ ನನ್ನ ಪ್ರಶ್ನೆ.
ಮೂವರು ವಿಚಾರವಂತರು ಪ್ರವಾದಿಗಳ ಬಗ್ಗೆ ವಿಷಯ ಮಂಡನೆ ಮಾಡಿದ ನಂತರ ಸಂವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಸಂವಾದ ಕಾರ್ಯಕ್ರಮದಲ್ಲಿ ಸಭಿಕರು ಪ್ರಶ್ನೆಗಳನ್ನು ಕೇಳಿದರು. ಆರೋಗ್ಯಕರ ಸಂವಾದದಲ್ಲಿ ಅಧ್ಯಕ್ಷತೆ ವಹಿಸಿದ್ದ ಜನಾಬ್ ಹುಸೇನ್ ಬಾಷಾ ಸಾಬ್ ಕೇಳಿದ ಪ್ರಶ್ನೆಗಳಿಗೆ, ಗೊಂದಲಗಳಿಗೆ ತಮ್ಮ ಅಭಿಪ್ರಾಯದಲ್ಲಿ ವ್ಯಕ್ತಪಡಿಸಿದರು.
ನಿಜವಾಗಿ ನಾವು ನೋಡಬೇಕು ಅಂದ್ರೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮುಸ್ಲಿಮರ ಪ್ರವಾದಿ ಅಲ್ಲ. ಮುಸ್ಲಿಮರಿಗಾಗಿ ಈ ಭೂಮಿಯ ಮೇಲೆ ಅವರನ್ನು ಕಳಿಸಿಕೊಡಲಾಗಿಲ್ಲ. ಪವಿತ್ರ ಕುರಾನ್ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಲಾಯಿತು, ವಮಾ ಅರ್ಸಲ್ನಾಕ ಇಲ್ಲಾ ರಹಮತುಲ್ ಲಿಲ್ ಆಲಮೀನ್. ಈ ಪ್ರವಾದಿಯವರೇ, ನಾವು ನಿಮಗೆ ಸರ್ವ ಲೋಕಗಳಿಗೆ ಅನುಗ್ರಹವಾಗಿ ಕಳಿಸಿದ್ದೇವೆ. ಪ್ರಾಣಿ ಪಕ್ಷಿಗಳಿಗೆ, ಕ್ರಿಮಿಕೀಟಗಳಿಗೆ, ಆಕಾಶ, ನದಿ, ನಾಲೆ, ಭೂಮಿ, ಈ ಎಲ್ಲ ಪರಿಸರ ಮತ್ತು ಅದರಲ್ಲಿರುವಂತಹ ಎಲ್ಲ ಪ್ರಾಣಿ, ಬುದ್ಧಿವಂತ ಪ್ರಾಣಿ, ಮನುಷ್ಯ, ಎಲ್ಲರಿಗಾಗಿ ಅನುಗ್ರಹವಾಗಿ ನಾವು ನಿಮ್ಮನ್ನು ಕಳಿಸಿದ್ದೇವೆ. ಆ ನಿಟ್ಟಿನಲ್ಲಿ ನಾವು ಪ್ರವಾದಿಯನ್ನ ಕೇವಲ ಮುಸ್ಲಿಮರ ಪ್ರವಾದಿಯಂತೆ ಅಲ್ಲ, ನೀರು, ಬೆಳಕು, ಗಾಳಿ ಯಾವ ರೀತಿ ಎಲ್ಲರಿಗೆ ಸೇರ್ತದೆಯೋ ಅದೇ ರೀತಿಯಾಗಿ ಪ್ರವಾದಿಯವರ ಬದುಕು, ಜೀವನ, ಸಂದೇಶ ಎಲ್ಲರಿಗಾಗಿ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮುಸ್ಲಿಮರ ಪ್ರಾಪರ್ಟಿ ಗುತ್ತಿಗೆ ಅಲ್ಲ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಲ್ಲರ ಪ್ರಾಪರ್ಟಿ, ಎಲ್ಲರ ಗುತ್ತಿಗೆ ಅಲ್ಲ. ಆದ್ದರಿಂದ ಪ್ರವಾದಿಯವರ ಬದುಕು, ಅವರ ಆದರ್ಶಗಳು ನಮ್ಮಲ್ಲಿ ಇರುವುದರಿಂದ ಅನುಯಾಯಿಗಳು ಎಂಬ ನೆಲೆಯಲ್ಲಿ ನಾವು ಅವರ ಸಂದೇಶವನ್ನು ಮುಟ್ಟಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಆ ರೀತಿಯಲ್ಲಿ ಪ್ರವಾದಿಯವರ ಎಲ್ಲ ಆದರ್ಶಗಳು ಇವತ್ತು ಸ್ವತಃ ನಮಗೂ ಬೇಕು ಮತ್ತು ಇಡೀ ಪ್ರಪಂಚಕ್ಕೆ ಬೇಕಾಗಿದೆ. ಪ್ರವಾದಿಯವರನ್ನ ನಾವು ಲೀಡರ್.
ಈ ಕಾರ್ಯಕ್ರಮದಲ್ಲಿ ಜಮಾಅತೆ ಇಸ್ಲಾಮಿ ಹಿಂದ್ನ ಅಧ್ಯಕ್ಷರಾದ ಅಬ್ದುಲ್ ರೆಹಮಾನ್, ಅಖಿಲ್ ಜಿಶಾನ್, ರಾಜಾ ಸುಭಾಷ್ ಚಂದ್ರ ನಾಯ್ಕ್, ಶರ್ಫುದ್ದೀನ್ ಪೋತ್ನಾಳ್, ರಾಜು ತಾಳಿಕೋಟೆ, ಅಶೋಕ್ ಕುಮಾರ್ ಮಸ್ಕಿ, ಬಸವರಾಜ್ ಸುಂಕೇಶ್ವರ್, ಲಕ್ಷ್ಮಣ್ ಜಾನೇಕಲ್, ವಲಿ ಬಾಬು, ಸೈಯದ್ ತಾಜುದ್ದೀನ್, ಅಬ್ದುಲ್ ಕರೀಂ ಖಾನ್ ಸಾಬ್, ದಾವೂದ್ ಸಿದ್ದಿಕಿ ಸಾಬ್, ಶೇಖ್ ಫರೀದ್ ಉಮ್ರಿ, ಶೇಖ್ ಬಾಬಾ ಹುಸೇನ್, ನಾಸಿರ್ ಅಲಿ, ಮೊಹಮ್ಮದ್ ಹಾರೂನ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ಕುರಾನ್ ಪಠಣವನ್ನು ಸೈಯದ್ ಶಫಿ ಹುಸೇನ್ ಸಾಬ್ ಪಠಿಸಿದರು. ಕಾರ್ಯಕ್ರಮದ ನಿರ್ವಹಣೆ ಹಾಗೂ ಪ್ರಾಸ್ತಾವಿಕ ನುಡಿಯನ್ನ ಉಮರ್ ಫಾರೂಕ್ ದೇವರಮನಿಯವರು ಮಾಡಿದರು. ವಂದನಾರ್ಪಣೆಯನ್ನ ಸಬ್ಜಲಿ ಸಾಬ್ ಶಿಕ್ಷಕರು ಸಲ್ಲಿಸಿದರು.